ಶ್ರೀಮಂತ್ರ ಆದ್ರೆ ಇವತ್ತು ನಿಮ್ಗೆ ಎಂದೂ ಕೂಡ ಇವತ್ತು ದೇವ್ರ ಮೆಚ್ಚುವುದಿಲ್ಲ ನಿಮ್ ಕೂಡ ನಾಳೆ ಪರಿಸ್ಥಿತಿ ಕೆಡ್ತೈತಿ ಅದಕ್ಕಾಗಿ ಅರ್ಥ ಮಾಡ್ಕೊಂಡ ಈ ಸಲ ಮೂರ್ ಸಾವಿರದ ಐದನೂರು ರೂಪಾಯಿ ತಕ್ಷಣ ನೀವು ಎಲ್ಲಾರು ಒಂದ್ ಒಳಗಾಗಿ ಏನಾರು ಘೋಷಣೆ ಮಾಡದೆ ಹೋದ್ರ ಒಂದ್ ತಾರೀಕ ಇಡೀ ಹದಿನಾಲ್ಕು ತಾಲೂಕದಾಗ ರಾಜ್ಯ ಹೆದ್ದಾರಿ ಇರ್ಲಿ ರಾಷ್ಟ್ರೀಯ ಹೆದ್ದಾರಿ ಇರ್ಲಿ ಇವತ್ತು ಲಕ್ಷಾಂತರ ಜನ ಕಬ್ಬು ಬೆಳಗಾರ ಬೀದಿಗೆ ಬಂದು ಹೋರಾಟ ಮಾಡ್ಬೇಕ ಇವತ್ ಜಿಲ್ಲಾ ಉಸ್ತುವಾರಿ ಕಡಕಾಗಿ ಅವ್ರು ಅರ್ಥ ಮಾಡ್ಕೋಬೇಕು ಇವತ್ತು ಕೂಡ ನಾವು ಜಿಲ್ಲಾ ಉಸ್ತುವಾರಿ ಅವರಿಗೆ ಭೇಟಿಯಾಗಿ ಬಂದು ತಕ್ಷಣ ಕಬ್ಬಿಣ ಬೆಲೆ ನಿಗದಿ ಘೋಷಣೆ ಮಾಡ್ಬೇಕು ಕಬ್ಬಿನ ಬೆಲೆ ನಿಗದಿಯನ್ನು ಯೋಗ್ಯವಾಗಿ ಘೋಷಣೆ ಮಾಡ್ಬೇಕು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಲೇಬೇಕು ಇಲ್ಲೇ ಮಹಾರಾಷ್ಟ್ರ ಅವರು ಮೂರ್ ಸಾವಿರದ ನಾಲ್ಕನೂರು ಹತ್ತು ಕೊಡತ್ತರು ಇಪ್ಪತ್ತು ಕಿಲೋಮೀಟರ್ದಾಗ ಮೂರು ಸಾವಿರದ ಐದ್ನೂರು ಕೊಡಲೇಬೇಕು ಕೊಡದ್ರೆ ಇವತ್ತು ಕಾರ್ಖಾನೆಯನ್ನು ಯಾವೂ ಕೂಡ ಪ್ರಾರಂಭ ಮಾಡುವಂತ ಪರಿಸ್ಥಿತಿ ಒಳಗೆ ರೈತರು ಇಲ್ಲ ನಾವು ಕಬ್ಬ ಈಗಾಗಲೇ ನಮಗೆ ಮಳಿ ಪ್ರಾರಂಭ ಆಗೈತೆ ಇನ್ನ ಹತ್ತು ದಿನ ನಮಗೆ ಏನು ಕೂಡ ತೊಂದರೆ ಇಲ್ಲ ಅದಕ್ಕಾಗಿ ಕಾರ್ಖಾನೆ ಮಾಲೀಕರು ಉಡಾಪೆ ಮಾಡ್ದ ಬೆಲೆ ನಿಗದಿಯನ್ನು ಮಾಡ್ಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಕೂಡ ಕಿತ್ತೂರಿಗೆ ಬರೋತರ ಗಂಭೀರವಾಗಿ ರಾಜ್ಯದ ಮುಖ್ಯಮಂತ್ರಿ ಅರ್ಥ ಮಾಡ್ಕೊಂಡ ಕಬ್ಬು ಬೆಳೆಗಾರನ್ನ ಗೌರವಿಸತಕ್ಕಂಥದ್ ಆಗ್ಬೇಕು ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ದೊಡ್ಡ ಪಾತ್ರ ಇಲ್ಲ ಇಲ್ಲಿ ಶುಗರ್ ಮಂತ್ರಿ ಕೂಡ ಬರ್ಬೇಕು ಶಿವಾನಂದ ಪಾಟೀಲ್ ಸಾಹೇಬ ಇವತ್ತು ಹುಡುಗಾಟಿಕೆ ಮಾಡ್ತಕ್ಕದ್ದಲ್ಲ ಮಂತ್ರಿಯ ಇಲ್ಲಿವರೆಗೆ ಬಾಯ್ಲೆ ಒಂದು ಮಾತು ಕಬ್ಬು ಬೆಳೆಗಾರ ಬದಲು ಮಾತಾಡಿಲ್ಲ ನಿಮ್ಗೆ ನಾಚಿಕೆ ಆಗಂಗಿಲ್ಲ ಶುಗರ್ ಮಂತ್ರಿ ಆಗಿ ನಿಮ್ಗೆ ನಾಚಿಕ ಬರುತ್ತಲ್ಲ ತಕ್ಷಣ ಬೆಳಗಾವದಾಗ ಕಾರ್ಖಾನೆ ಮಾಲೀಕರ ಬೆಲೆ ನಿಗದಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಿಲ್ಲ ಅಂತಂದ್ರ ನೀವ್ ಎಲ್ಲಿ ಬೀದಿ ಒಳಗೆ ಬರ್ತೀರ ಮಾಡ್ತಕ್ಕಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಮಾಡ್ತಾರತ್ತೆ ಸರ್ಕಾರಕ್ಕೆ ಹೆಸರು ಕೊಡ್ತಾ ಇದೀವಿ ಕಬ್ಬು ಬೆಳತಕ್ಕಂತ ರೈತರಲ್ಲಿ ವಿನಂತಿ ಮಾಡ್ತಾ ಇದೀವಿ ನಾವು ಕೂಡ ಎಲ್ಲರೂ ಕಬ್ಬು ಬೆಳದೇವಿ ನಮಗೆ ಯೋಗ್ಯವಾದ ರೇಟ್ ಘೋಷಣೆ ಆಗ್ಬೇಕಾಗೈತಿ ಇವತ್ತ ಸುಮಾರು ಮೂವತ್ತು ಕಾರ್ಖಾನೆ ಅದಾವು ಕಬ್ಬು ಬೆಳೆಗಾರ ಯಾರು ಹೆದರ್ಬೇಕಾಗಿಲ್ಲ ಅವರು ಒಂದ್ ತಾರೀಖ ಒಳಗಾಗಿ ಕಬ್ಬಿನ ಬೆಲೆ ನಿಗದಿ ಮಾಡೇ ಮಾಡ್ತಾರೋ ನಮ್ ಕೂಡ ಭರವಸೆ ಐತಿ ರೈತರು ಯಾರು ಕೂಡ ಆತಂಕ ಪಡಬೇಡ್ರಿ ನಿಮಗೆ ಎರಡ್ ನೂರು ರೂಪಾಯಿ ನಾಕ್ನೂರು ರೂಪಾಯಿ ಇವತ್ತು ರೇಟ್ ಹೆಚ್ಚು ಸಿಗಲಿ ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಹೋರಾಟ ಮಾಡತ್ತು ತಾವೆಲ್ಲರೂ ಕೂಡ ನೀವು ನಮ್ಮ ವೈರಿಗಳು ಆಗ್ಬೇಡ್ರಿ ದಯವಿಟ್ಟು ತಾವೆಲ್ಲ ಸಹಕಾರ ಮಾಡ್ರಿ ಒಂದನೇ ತಾರೀಕು ಇವ್ರೇನ್ ಸ್ಪಂದಿಸಿದ್ರ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರು ಬೀದಿಗೆ ಬರ್ರಿ ತಾಣ ಕಬ್ಬಿನ ಬೆಲೆ ನಿಗದಿ ಅಂತ ಹೇಳಿ ಇವತ್ತು ಸರ್ಕಾರಕ್ಕೆ ಹಚ್ಚರಿ ಕೊಡ್ತಾ ಇದ್ವಿ ಜಿಲ್ಲಾಧಿಕಾರಿ ಕೂಡ ಇವತ್ತು ಕೂಡ ನಿನ್ನೂ ಕೂಡ ಅವ್ರಿಗೆ ಭೇಟಿಯಾಗಿ ಹೇಳಿದಿವಿ ಶುಗರ್ ಕಮಿಷನರ್ ಕೂಡ ಮಾತಾಡಿದಿವಿ ನಿನ್ನ ರಾತ್ರಿ ಏಳು ಇವ್ರ ಎಂಟು ಗಂಟೆಕ್ಕ ಇಡೀ ಬೆಳಗಾವ್ ಬಾಗಲಕೋಟೆ ಬಿಜಾಪುರ ಇರ್ತಕ್ಕಂಥ ಎಲ್ಲಾ ಕಾರ್ಖಾನೆ ಒಳಗ ಎಚ್ ಎನ್ ಟಿ ಒಳಗೆ ಮೋಸ ಮಾಡತ್ತಾರ ಇಪ್ಪತ್ತು ಕಿಲೋಮೀಟರ್ ಇವತ್ತು ಕಬ್ಬು ಕಬ್ ಹೋಯ್ತಾರ ಅವ್ರು ನೂರು ಕಿಲೋಮೀಟರ್ ಕೂಡ ಇಪ್ಪತ್ತು ಕಿಲೋಮೀಟರ್ ತಲೆ ಮೇಲೆ ಹಾಕಿ ರೈತರನ್ನ ಎಚ್ ಎನ್ ಟಿ ಒಳಗೆ ಇವತ್ತ ಏಳ್ನೂರು ರೂಪಾಯಿ ತಗೋದೋಗಿ ಒಂಬತ್ನೂರು ಇಪ್ಪತ್ತ ತಗೋತಕ್ಕಂತಣ ತಕ್ಷಣ ಜಿಲ್ಲಾ ಆಡಳಿತ ಮತ್ತು ಶುಗರ್ ಕಮಿಷನರ್ ಬಂದ ಅದನ್ನು ಕೂಡ ಮೀಟಿಂಗ್ ಮಾಡಿ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಸಾವಿರ ರೂಪಾಯಿ ಕೊಡ್ತಾರೋ ಇವತ್ತ ಬೇರೆ ಬೇರೆ ರಾಜ್ಯದ ಕೂಡ ಇಲ್ಲಿಕ್ಕಿಂತ ಹೈಯೆಸ್ಟ್ ರೇಟ್ ಕೊಡ್ತಾರೋ ಇದೆಲ್ಲ ಕೂಡ ಇವತ್ತ ನಮ್ಮ ರೈತರಿಗೆ ಒತ್ತೈತೆ ಆದ್ರೂ ಕೂಡ ಇವತ್ತ ಕಾರ್ಖಾನೆ ಮಾಲೀಕರ ಸರ್ಕಾರ ಕೂಡ ಇಲ್ಲಿ ಶುಗರ್ ಲಾಬಿಗೆ ಬಣ್ಣದು ಸರ್ಕಾರ ಏನಾಗಿದ ಅಂದ್ರ ಇವತ್ ಕಾರ್ಖಾನೆ ಮಾಲೀಕರ ಇರ್ತಕ್ಕಂತವ್ರೆಲ್ಲಾ ಕೂಡ ಶಾಸಕರದವರು ಅವರ ಎಮ್